ಸತತ ಎರಡನೇ ದಿನವೂ ಬೆಂಗಳೂರಿನಲ್ಲಿ ಮಳೆರಾಯನ ಅಬ್ಬರ ಜೋರಾಗಿದೆ. ನಗರದಲ್ಲಿ ಇಂದು ಕೂಡ ಗಾಳಿ ಸಹಿತ ಮಳೆಯ ಮುನ್ಸೂಚನೆ ಕೊಡಲಾಗಿದೆ. ನಿನ್ನೆ ನಾಯಂಡಹಳ್ಳಿಯಲ್ಲಿ ಗರಿಷ್ಠ ಪ್ರಮಾಣ ಮಳೆ ದಾಖಲಾಗಿತ್ತು. ನಗರದಲ್ಲಿ ಮೋಡ ಕವಿದ ವಾತಾವರಣ, ಮಳೆಯ ಸಾಧ್ಯತೆ ಇದೆ. ನಿನ್ನೆ ಸಿಲಿಕಾನ್ ಸಿಟಿಯ ಹಲವೆಡೆ ಮಳೆ ಆಗಿತ್ತು. ಇವತ್ತು ಕೂಡ ಮಳೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಮಳೆಯ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಕೂಡ ಸಿಲಿಕಾನ್ ಸಿಟಿ ಬೆಂಗಳೂರಿನ, ಯಾಕಂತಂದ್ರೆ ಬಿಸಿಲಿನ ಧಗೆಗೆ ಬಸವಳಿದು ಹೋಗಿದ್ರು ಬೆಂಗಳೂರಿನ ಜನತೆ. ಬಿಸಿಲು ಬಿಸಿಲು ಅನ್ನೋ ಒಂಥರ ಒಣ ಹವೆಯಿಂದ ಸಾಕಾಗಿ ಹೋಗಿದ್ರು, ಬೇಸತ್ತು ಹೋಗಿದ್ರು. ಯಾವಾಗ ಮಳೆ ಮುಖ ನೋಡ್ತೀವೋ ಅನ್ನಂಗಾದಂತಹ ಬೆಂಗಳೂರಿನ ಜನತೆಗೆ ಒಂದು ಸಂತಸದ ಸುದ್ದಿ, ಮುಖದಲ್ಲಿ ಮಂದಹಾಸ ಬೀರಿದೆ ನಿನ್ನೆ ಬಂದಂತಹ ಮಳೆಯಿಂದಾಗಿ. ಒಂದಷ್ಟು ಸಣ್ಣ ಪುಟ್ಟ ಅವಘಡಗಳು ಕೂಡ ಸಂಭವಿಸಿತ್ತು ನಿನ್ನೆ ಮಳೆಯಿಂದಾಗಿ. ಮರಗಳು ಉರುಳಿ ಬಿದ್ದಿದ್ದಾಗಿರ್ಬೋದು, ಶೆಡ್ ಮೇಲೆ ಮರ ಬಿದ್ದಿದ್ದಾಗಿರ್ಬೋದು, ಟ್ರಾಫಿಕ್ ಜಾಮು ಈ ಥರದ ಸಮಸ್ಯೆಗಳು ಇತ್ತ ಸರ್ವೇ ಸಾಮಾನ್ಯವಾಗಿತ್ತು. ಮಳೆಯ ವಾತಾವರಣ ಇವತ್ತು ಕೂಡ ಮುಂದುವರಿಯುತ್ತೆ. ನಗರದಲ್ಲಿ ಇಂದು ಕೂಡ ಗಾಳಿ ಸಹಿತ ಮಳೆಯ ಮುನ್ಸೂಚನೆಯನ್ನ ಕೊಡಲಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಜಾಗೃತಿಯಿಂದ ಇದ್ರೆ ಒಳ್ಳೆಯದು. ನಿನ್ನೆ ನಾಯಂಡಹಳ್ಳಿಯಲ್ಲಿ ಗರಿಷ್ಠ ಪ್ರಮಾಣದ ಮಳೆ ದಾಖಲಾಗಿದೆ. ನಗರದಲ್ಲಿ ಮೋಡ ಕವಿದ ವಾತಾವರಣ, ಮಳೆಯ ಸಾಧ್ಯತೆ ಅಂತ ಮುನ್ಸೂಚನೆಯನ್ನ ಈಗಾಗಲೇ ಕೊಟ್ಟಿದ್ದಾರೆ ಹವಾಮಾನ ಇಲಾಖೆಯಿಂದ.
ಈ ಥರ ಒಂದು ಕಂಟಿನ್ಯೂಸ್ ಒಂದು ಒನ್ ಡೇ ಬಂದ್ಬಿಟ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.